ಕಾನೂನು ನಿಮ್ಗೆ 60 ದಿವಸ ಟೈಮ್ ಕೊಟ್ಮೇಲೆ ಚಾರ್ಜ್ ಶೀಟ್ ಹಾಕೋದಕ್ಕೆ ಏನ್ ತೊಂದ್ರೆ? ಆ ಕಡೆ ಬಾಗ್ಲಿಂದ ಇಟ್ಕೊಳ್ಳೋದು, ಈ ಕಡೆ ಬಾಗ್ಲಿಂದ ಕಳ್ಸೋದು, ಏನ್ ಉಪಯೋಗ? ನೀವು ಹೋಗಿ ಹೇಳಿ, ಅವ್ರು ಯಾರು ಮಾಡ್ಲಿಲ್ಲ ಅಂತಂದ್ರೆ ಬಂದು ಅಫಿಡವಿಟ್ ಹಾಕಿ, ನಾ ಮಾಡಿದ್ದೀನಿ ಅಂತ ಹೇಳಿ ತಾವು ಅಫಿಡವಿಟ್ ಹಾಕಿ, ಮಾಡಲ್ಲ ಅಂದ್ರೆ ನೋಡೋಣ, ನಾವು ಕೆಲಸ ಕಳ್ಕೊಂಡ್ಬಿಡ್ತಾರೆ. ಓರಲ್ಲಿ ತಾವ್ ಹೇಳಿ, ಕೋರ್ಟ್ ನಲ್ಲಿ ನಾನಿದ್ದೆ, ನನ್ನ ಎದುರಿಗೆ ಈ ತರ ಆರ್ಡರ್ ಮಾಡಿದ್ದಾರೆ. HCGP, you communicate your counterpart. When the investigation agency has failed, it is your duty. You should go fairly and then say they are entitled for 167 to sir, allow. You tell your counterpart, ಯಾರಿದ್ದಾರೆ PP ನೋಡಿ, ನೀವು ಯಾರು ಮಾತಾಡಿದ್ರಿ ಐಒ ಹೇಳಿ, ಹೋಗಿದ್ದು ಮಾಡ್ಲಿ. ಇನ್ ನಾಳೆ ಏನಾದ್ರು ಕಂಪ್ಲೇಂಟ್ ಬಂದ್ರೆ ನಾನು ಸುಮ್ಮನಿರೋದಿಲ್ಲ. Not only against you, but also against the concerned judge. It is the indefeasible right. Honorable Supreme Court in the Constitution Bench, Uday Mohanlal Acharya way back has ruled it that when you fail to make a charge sheet, the person should walk out. 60 ದಿವಸ ನಿಮಗೆ ಸಮಯ ಇದೆ, ನೀವು ಮಾಡಿಲ್ಲ, ಏನ್ ಮಾಡಕ್ ಬರುತ್ತೆ? ಅಲ್ಲಿ ಇನ್ನೂ ಇದೆ ಬರೆಯುವಾಗ, ಅಂತವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ನಾವ್ ಹೇಳ್ಬೇಕು ಅಂತ. ನಿಮ್ಮ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ಹೇಳಿ, ಯಾರ ಮೇಲಾದ್ರು ಒಬ್ಬರ ಮೇಲೆ ಆಕ್ಷನ್ ತಗೊಂಡಿದ್ದು ಉಂಟಾ ಅಂತ. ಇದ್ರೆ ಅಂತದ್ ಯಾವ್ದಾದ್ರು ಕೊಟ್ರೆ ಆರ್ಡರ್ ಇಟ್ಕೊಂಡು ನಾವು ಕಟ್ಟಾಕ್ಸಿ ಆ ಊದ್ಕಡ್ಡಿ ಬೆಳಗ್ತೀವಿ. ಏನ್ ಮಾಡ್ತಿದ್ರಿ 61 ದಿವಸ ನೀವು? ಒಬ್ಬ ಮನುಷ್ಯನ ಸ್ವಾತಂತ್ರ್ಯವನ್ನ ಹರಣ ಮಾಡಿದ್ಮೇಲೆ, ಕಾನೂನು ನಿಮ್ಗೆ 60 ದಿವಸ ಟೈಮ್ ಕೊಟ್ಮೇಲೆ ಚಾರ್ಜ್ ಶೀಟ್ ಹಾಕೋದಕ್ಕೆ ಏನ್ ತೊಂದ್ರೆ? ಅವ್ರ ಮೇಲೆಲ್ಲ ಇದಾರೆ ಸೂಪರ್ವೈಸರಿ ಅಥಾರಿಟೀಸು, SP ಇದಾರೆ. ಕ್ರೈಮ್ ಮೀಟಿಂಗ್ ನಡೆಯುತ್ತೆ ಪ್ರತಿ ತಿಂಗಳು ನಡೆಯುತ್ತೆ SPP ಅವರೇ. ಅದ್ರಲ್ಲಿ ಏನ್ ಮಾಡಿದ್ದಾರೆ ಅಲ್ಲಿ ಕೇಳ್ಬೇಕಲ್ಲ ಅವರು. SP ಅವರು ಕ್ರೈಮ್ ಮೀಟಿಂಗ್ ತೆಗೆದುಕೊಂಡಾಗ ಕೇಳ್ಬೇಕು, in how many cases in my district people have been enlarged on bail by resorting to 167(2) ಅಂತ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಉತ್ತರ. ಅದಕ್ಕಿತ್ತು ಅಂತಂದ್ರೆ ಅವರ ಇಮಿಡಿಯೇಟ್ಲಿ ಅವ್ರ ACR ಬರಿಬೇಕು, ಈ ಮನುಷ್ಯ ತನಿಖೆಯನ್ನ ಮಾಡೋದ್ ಬಿಟ್ಟು ವೃಥಾ ಕಾಲಕ್ಷೇಪ ಮಾಡಿದ್ರಿಂದ ಒಬ್ಬ ಆರೋಪಿ ಕಾನೂನಿನ ಕುಣುಕೆಯಿಂದ ಸುಲಭವಾಗಿ ತಪ್ಪಿಸಿಕೊಂಡರು ಅಂತ. There are hundreds of cases which say that the bail under 167(2) is a back door method ಅಂತ. ಆ ಕಡೆ ಬಾಗ್ಲಿಂದ ಇಟ್ಕೊಳ್ಳೋದು, ಈ ಕಡೆ ಬಾಗ್ಲಿಂದ ಕಳ್ಸೋದು, ಏನ್ ಉಪಯೋಗ? Now you see from that angle, what about the de facto complainant's right? ನಾಳೆ ಬೆಳಗ್ಗೆ ಅವ್ನ ಮನೆ ಹತ್ರ ಹೋಗಿ ಗಲಾಟೆ ಮಾಡ್ತಾನೆ. ಇಲ್ಲಾದ್ರೂ ನೀವು ಬೇರೆ ಕಂಡೀಷನ್ಸ್ ಹಾಕ್ಬೋದು. 167(2) ನಲ್ಲಿ ಏನ್ condition? If I execute a bond for my appearance before the court, that's enough. That's the wordings used is like that. There need not be any formal application. ಹಾಗಾಗಿ if you see the remand, 14 ದಿವಸ ಅಂತ ಕೊಡ್ತಾರಲ್ಲ, ಅದರ ಉದ್ದೇಶವೇ ಅದು. ಸೊ that ಆತನ ಸಂದರ್ಭದಲ್ಲಿ ಮೊದಲನೇ ದಿವಸ ಆಯ್ತು, 14 ದಿವಸ ಕೊಟ್ರ ನೀವು.
60 ದಿವಸದಲ್ಲಿ ಚಾರ್ಜ್ ಶೀಟ್ ಹಾಕುವಂತ ಕೇಸ್ ಇದ್ರೆ ಐದನೇ ರಿಮಾಂಡ್ 14 ದಿವಸಕ್ಕೆ ಇರಬಾರ್ದು. ಮ್ಯಾಕ್ಸಿಮಮ್ ಆಫ್ 14 ಡೇಸ್ ಇರೋದು ಅದು. ಗೊತ್ತಾಯ್ತಲ್ಲ? 14 ನಾಲ್ಕಲೆ 56. ಐದನೇ ರಿಮಾಂಡ್ ಮಾಡುವಾಗ 4 ದಿನಕ್ಕೆ ಎಕ್ಸ್ಟೆಂಡ್ ಮಾಡ್ಬೇಕು. ನಾನ್ ಮಾಡ್ತಾ ಇದ್ದೆ. ಯಾಕಂದ್ರೆ ಅವ್ನ್ ಬಂದ್ರೆ ಇವತ್ತು ಚಾರ್ಜ್ ಶೀಟ್ ಹಾಕಿಲ್ವಾ, ಏನಪ್ಪಾ ಬಾಂಡ್ ಕೊಡಕ್ ರೆಡಿ ಆಗಿದ್ಯಾ, ಬಾ ಹೋಗು. 90 ದಿವಸದ್ದಿತ್ತು ಅಂತಂದ್ರೆ 14 ಆರ್ಲಿ 84. ಏಳನೇ ಅಡ್ಜರ್ನ್ಮೆಂಟ್ ಕೊಡುವಾಗ 6 ದಿವಸಕ್ಕೆ ಎಕ್ಸ್ಟೆಂಡ್ ಮಾಡ್ಬೇಕು. So that on the day of 91st day or 61st day, whenever the accused is there before the court, he should be physically present before me and I must educate him that you are entitled for the enlarging on bail provided you give the bond. This is the duty cast on the trial magistrate or the trial special judge. L ಮಾಡ್ತಾ ಇದ್ದೀವಿ? ಅದಕ್ಕೆ ಅಬ್ಜೆಕ್ಷನ್ ಅಂತ ಟೈಮ್ ಕೊಡೋದು, ವಾರಗಟ್ಲೆ ಮುಂದೆ ಹಾಕೋದು, ಅದಕ್ಕೆ ಅವ್ರ ಅಪ್ರಹೆನ್ಷನ್ ಅದು. ನಾ ಅದಕ್ಕೆ ಆರ್ಡರ್ ಮಾಡಿದ್ದೀನಿ, ಅವ್ರ ಅಫಿಡವಿಟ್ ಹಾಕ್ತಾರೆ, ನಿಮ್ ಕೌಂಟರ್ ಪಾರ್ಟ್ ಕೇಳಿ. ನಾನು ನೋಡಿದ್ದೀನಿ ಇವೆಲ್ಲ ಮಾಡೋದು. 167(2)ಗೂನು ಅಬ್ಜೆಕ್ಷನ್ ಅಂತ ಟೈಮ್ ಕೊಡೋದು, ವಾರಗಟ್ಲೆ ಕೊಡೋದು. Indefeasible right has accrued moment you failed to file the charge sheet. So much so that the application is earlier, 167(2), and the charge sheet is later. Then also it is not the compliance of section 167. ನಾವು ಅದಕ್ಕೆ ಏನ್ ಮಾಡ್ತಾ ಇದ್ವಿ, ಚಾರ್ಜ್ ಶೀಟ್ ಬಂದ್ರೆ ಸಮಯ ಕೂಡ ನೋಟ್ ಮಾಡ್ತಾ ಇದ್ವಿ, ಎಷ್ಟೊತ್ತಿಗೆ ಹಾಕಿದ್ರು ಅಂತ, ಅಪ್ಲಿಕೇಶನ್ ನ ಎಷ್ಟೊತ್ತಿಗೆ ಹಾಕಿದ್ರು ಅಂತ. ಇಂತಹ ಸಂದರ್ಭಗಳಲ್ಲಿ ಇನ್ನೂ ಒಂದ್ ಹೇಳಿರ್ತೀನಿ, ತಿಳ್ಕೊಂಬಿಟ್ಟಿರಿ. ಚಾರ್ಜ್ ಶೀಟ್ ನ ತಗೊಂಬಂದು ಚೇಂಬರ್ ಕೊಡಕ್ ಬರ್ತಾರೆ, ನಥಿಂಗ್ ಡೂಯಿಂಗ್, ಓಪನ್ ಕೋರ್ಟ್ ಅಲ್ಲಿ ಕೊಡುವಂತ. ಒಂದೇ ಗ್ರೇ ಏರಿಯಾ ಇದೆ. If the charge sheet and 167 are simultaneously produced before the court, what will happen ಅಂತ? Then 167 should fail because charge sheet is there. Suresh Bhikam Chand. Simultaneously ಈ ಕಡೆಯಿಂದ ಐಒ ನಿಂತಿದ್ದಾರೆ, ಅವ್ರು ಚಾರ್ಜ್ ಶೀಟಿಂಗ್ ಕೊಡ್ತಾ ಇದ್ದಾರೆ. ಈ ಕಡೆಯಿಂದ ಡಿಫೆನ್ಸ್ ನವ್ರು ನಿಂತಾರೆ, 167(2) ಕೊಡ್ತಾರೆ. ಇದೆರಡರ ಮಧ್ಯೆ ಒಂದು ನಿಮಿಷ ವ್ಯತ್ಯಾಸ ಆಯ್ತು ಅಂತಂದ್ರೆ ಕೂಡ ನನ್ನ ಯಾವ್ದು ಮುಂಚೆ ಇರುತ್ತೋ ಅದಕ್ಕೆ ಹೋಗ್ಬೇಕು. This is the position. It is as good as playing the chess. After the movement, I put the clock. Tick, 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 tick. Time is over. You have not made the movement. You lost the right. You lost the game. Simple. That's the point. ನಿಮ್ಮನ್ನ ಹಾಕಿಲ್ಲ. ಇವತ್ತು ಹೋಗಿ ಕೌಂಟರ್ ಪಾರ್ಟ್ ಕೇಳಿ, ಈಗಲೇ ಫೋನ್ ಮಾಡಿ ಹೊರಗಡೆ ಹೇಳಿ, ಕೋರ್ಟ್ನವ್ರು ಈ ತರ ಆರ್ಡರ್ ಮಾಡಿದ್ದಾರೆ, be careful, don't get into any other complications. You fail to prove. You fail to prove that he should be continued in the custody any longer. That's the point. ನಿಮ್ಗೆ 60 ದಿವಸ ಕೊಟ್ಟಿದ್ದೀವಿ, ಹಾಕ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? 10ನೇ ತಾರೀಕು ಪ್ರೊಡ್ಯೂಸ್ ಮಾಡಿದಿರಿ, ಆಕ್ಚುಲ್ ಆಗಿ 8ನೇ ತಾರೀಕು ಕಸ್ಟಡಿಗೆ ತಗೊಂಡಿದ್ದೀರಿ. ಅವ್ರು ಅದನ್ನ ಹೇಳಿಲ್ಲ, because senior counsel knows that the court position that custody need not be arrest and whenever the remand, that is the date 10. ಇದು ಡೀಟೇಲ್ ಆಗಿ ಆರ್ಡರ್ ಬರ್ದಿದ್ದೀವಿ ಅವ್ರದ್ದೇನೆ. ಅವರು ಹನುಮಂತರಾಯರು, ಶ್ಯಾಮ್ ಸುಂದರ್ರು.
It's a peculiar case. Yashodamma ಇಂದ ಹಿಡಿದು ಎಲ್ಲ ತೆಗೆದುಕೊಂಡಿದ್ದಾರೆ. Uday Mohan Lal Acharya, all these things discussed, Anupam Kulkarni, all these things were discussed in length. Both, all the three, in fact, Pasha ಅವರು ಮತ್ತೆ ಹನುಮಂತರಾಯರು, they sufficiently argued, we were able to find out what is the charge sheet. ಯಾಕಂದ್ರೆ ಚಾರ್ಜ್ ಶೀಟ್ CrPC define ಆಗಿಲ್ಲ. ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಕರ್ನಾಟಕದಲ್ಲಿ ಡಿಫೈನ್ ಆಗಿದೆ. Final report is what is told. Charge sheet ಅನ್ನೋ ಪದ ಇರ್ಲಿಲ್ಲ. ಅದನ್ನೆಲ್ಲ ಬರೆದು ಏನಾಗುತ್ತೆ ಅಂತ ಹೇಳಿ, ಅಫ್ಕೋರ್ಸ್ ಅದ್ರಲ್ಲಿ ಚಾರ್ಜ್ ಶೀಟ್ ಹಾಕಿದ್ರು. ಒಂದ್ ಪ್ಯಾರಾಗ್ರಾಫ್ ಬರ್ದ್ಬಿಟ್ಟಿದ್ರು, 24, 25, we need further investigation ಅಂತ. So the argument that was put forth was, it is a skeleton charge sheet only to deny my right under 167(2), a stop gap or ad hoc charge sheet. Therefore, it is not a charge sheet in the eye of law, and further you have not taken cognizance, therefore you don't have the power of remand. Detail order ಬನ್ನಿ, ನೋಡ್ಕೊಳ್ಳಿ, ಇದೆ, ಗೊತ್ತಾಯ್ತಲ್ಲ? So this court has spent sufficient time on 167(2). ಅವ್ರಿಗೆ ಇಂಡಿಫೀಸಿಯಬಲ್ ರೈಟ್ ಅನ್ನೋದು ಎರಡು ಮಾತಿಲ್ಲ, ಅದನ್ನ ಒಪ್ಕೋಬೇಕು. ಕಾನ್ಸ್ಟಿಟ್ಯೂಷನ್ ಬೆಂಚ್ ಜಜ್ಮೆಂಟ್ ಇವತ್ತಿಗೂ it holds the field and it must be respected in letter and spirit by all concerned, all concerned. So court is not, ಅವರು ಹೇಳ್ಬಿಡಿ, ಮುಗಿಸ್ಕೊಳ್ಳಿ. If anything is there, kindly move an application even at 4:45 or 5 o'clock, will pass order. I don't think that ಇಷ್ಟೆಲ್ಲ ಹೇಳಿದ್ಮೇಲೆ ಏನ್ ತೊಂದರೆ ಆಗಲ್ಲ. Yes, all those things, all those things. Yes, please.